आप लोग कैमरा लेके घूम रहा है, बराबर है ना?
ಹಾ ಹಾ
आपका एक मिनट, एक मिनट,
ನಾವು ಮೀಡಿಯಾದವ್ರನ್ನ ಮಾಡ್ತೀವಿ.
ಹಾ.
कैमरा लेके घूम रहा है आप, कोई किसी को रेस्ट्रिक्शन दे रहा है क्या?
ಹಾ, ಕನ್ನಡದ ಮಾತಾಡಲ್ಲ ನೀನ್, ಹಿಂದಿ ನನ್ಗೆ ಅರ್ಥ ಆಗಲ್ಲ.
ಏನ್ restrictions?
कोई? अरे यार
What is the restriction?
Kannada ಮಾತಾಡ.
कोई आप लोगों को रेस्ट्रिक्शन दे रहा है क्या?
ಏನ್ ರಿಸ್ಟ್ರಿಕ್ಷನ್ಸ್ ಹಾಕಿದ್ಯಾ? ಏನ್ ರಿಸ್ಟ್ರಿಕ್ಷನ್ಸ್?
तो मेरा भी तो राइट है ना, मैं ले सकता है ना कैमरा फोटो।
ಏನ್ ರಿಸ್ಟ್ರಿಕ್ಷನ್ಸ್ ಹಾಕಿದ್ಯಾ? ಏನ್ ರಿಸ್ಟ್ರಿಕ್ಷನ್ಸ್ ಹಾಕಿದಿರಪ್ಪ? ಈ ಸ್ಕೂಲ್ ನಲ್ಲಿ ಏನ್ ರಿಸ್ಟ್ರಿಕ್ಷನ್ಸ್ ಐತೆ?
मतलब
ಏಯ್, ಫಸ್ಟ್ ಕನ್ನಡ ಮಾತಾಡಪ್ಪ.
ಏನ್ ರಿಸ್ಟ್ರಿಕ್ಷನ್ಸ್ ಏನೈತೆ?
हाँ बॉस, अरे बहुत सीख लेगा kannada.
ಆ ಹಾ
ಕನ್ನಡ ಮಾತಾಡು
ಮತ್ತೆ ಏನ್ ತೊಂದ್ರೆ?
अरे ठीक है,
ಫಸ್ಟ್, ಕನ್ನಡ
ಬಿಲ್ಡಿಂಗ್
ಹಾ
kannada सीख लेगा, रिलैक्स
ಮತ್ತೆ ಅದನ್ನ ನೋಡ್ಕೋಬೇಕು, ಇಲ್ಲೇನ್ ಮಾಡ್ತಾರೆ?
ಕನ್ನಡ ಮಾತಾಡು ಫಸ್ಟ್.
ಆ ಸ್ಕೂಲ್ ಮನೆಗೆ ಹೋಗ್ಲಿ, ನೀನ್ ನಮ್ಗೆ ಹಿಂದಿ
रिलैक्स, kannada सीख लेगा। तुमको
ए,
ಹೇಳ್ಕೊಂಡ್ ಕೊಡ್ತಾ ಇದೀಯ.
हिंदी नहीं आता क्या?
क्या काम कर रहा है आप?
हाँ, स्कूल के काम है,
क्या काम है इधर? हाँ,
ಏ, ನೀನೇನಾಗಿದೆ ಸ್ಕೂಲಲ್ಲಿ?
स्कूल का काम है, स्कूल।
स्कूल का क्या काम कर रहा है?
हाँ, और तुम्हारा क्या मतलब है पूछने का कि मैं क्या काम कर रहा है कि नहीं?
ಏ, ನೀನೇನಾಗಿದೆ ಇಲ್ಲಿ?
तुम्हारा क्या काम है?
ಏನ್ರಿ?
ನೋಡು, ಅವ್ನ ಹೆಂಗ್
ಏನು?
हाँ, तुम्हारा क्या काम है?
ಕೇಳ್ತಾವ್ ನೋಡಿಲಿ.
बोलो बोलो, तुम्हारा क्या काम है? तुम क्या
काम
ಏ, ನಿನ್ನ
काम, तुम कौन सा मीडिया?
हाँ मैं मालूम है, हमारा काम दिखेगा, अभी दिखेगा,
ಹೆಸರೇನಪ್ಪ? ಏ, ನಿನ್ನ ಹೆಸರೇನಪ್ಪ? ತುಮಾರ ನಾಮ್? ಏ, ತುಮಾರ ನಾಮ್, ತುಮಾರ ನಾಮ್, ತುಮಾರ ನಾಮ್ ಕ್ಯಾ?
एक मिनट, बोलता बोलता
दिखेगा भैया।
ಆ
बोलता बोलता,
हाँ
ತುಮಾರ ನಾಮ್ ಕ್ಯಾ?
तुम्हारा नाम बोलो,
हाँ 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 दिखेगा, अभी दिखेगा, रुको
ತುಮಾರ ನಾಮ್ ಕ್ಯಾ?
तुम्हारा नाम।
भैया।
ತುಮಾರ ನಾಮ್ ಕ್ಯಾ ಬೈ?
ये धमकी दे रहे हो तुम,
धमकी क्यों धमकी दे रहे हो?
ಕಭಿ ಬಿ ಸರ್.
धमकी दे रहे हो तुम कैमरा पे,
ಆ ಯಾರು ಧಮಕಿ ಮಾಡ್ತಾ ಇರೋದು?
क्यों धमकी दे रहा हूँ?
तुम धमकी दे रहा है मेरे को
ಯಾರು?
क्यों धमकी दे रहा हूँ?
कि नाम दिखेगा, ये दिखेगा वगैरह
हाँ
ಆ ತುಮಾರ ನಾಮ್
वगैरह,
हाँ वही बोल रहा हूँ।
ಕ್ಯಾ?
धमकी दे रहे हो।
इधर फ्रॉड कर रहा है आपका स्कूल में का फ्रॉड हो रहा है, फ्रॉड।
क्या क्या फ्रॉड हो रहा है?
हाँ दिखाएगा अभी अभी बीओ साहब आया
बोलो, क्या बोलो? अभी तुमको हिंदी आता ना, बात करो ना।
ಏಯ್, ಕನ್ನಡ
था ना,
ಏ, ನೀನ್ ನಾನೇನೋ ನೀನ್
ಮಾತಾಡಪ್ಪ.
बात करेंगे।
ಮಾತಾಡೋದು.
क्या फ्रॉड हो रहा है?
ಏಯ್, ನೋಡಪ್ಪ ಇಲ್ಲಿ, ನೀನ್ ಮಾತಾಡೋ ಲ್ಯಾಂಗ್ವೇಜ್ಗೆ ನಾನ್ ಯಾಕೆ ಸ್ಪಂದಿಸ್ಬೇಕು?
ನಾವ್ ಯಾಕೆ ಮಾತಾಡೋಣ?
ನೀನ್ ಕನ್ನಡ ಮಾತಾಡ್ ಫಸ್ಟ್.
ಫಸ್ಟ್ ಕನ್ನಡ ಮಾತಾಡು.
ನೀನ್ ಹೇಳಿದಕ್ ನಾವ್ ಯಾಕೆ ಸ್ಪಂದಿಸ್ಬೇಕು?
लैंग्वेज बैरियर, सुनो, तुम मीडिया से है ना बॉस, सुनो, तुम मीडिया से है, मीडिया से है
ಏಯ್, ನೀನ್ ಮಾತಾಡೋದಕ್ಕೆ ಸುನ ಸುನ ಅಲ್ಲ, ನೀನ್ ಮಾತಾಡೋದಕ್ಕೆ ನಾವ್ ಯಾಕೆ ಸ್ಪಂದಿಸ್ಬೇಕು?
तुम।
ಓಪನ್ ಆಗ್ಲಿ ಇರೋ, ಆಯ್ತು, ಗೇಟ್ ಓಪನ್.
ಅವನ್ನ ತೋರ್ಸಲ್ಲ.
एक मिनट,
ಓಪನ್ ಕ್ಯಾಮ್ರಾ.
ಹಿಂದಿ ಮಾತಾಡ್ಬೇಕಂತ ನೋಡ್ರಿ, ಎಲ್ಲ ಇರೋ ಸ್ಟಾಫ್ ಎಲ್ಲ ಬರೀ ಹಿಂದಿ ಅವರೇ.
अभी बोलो, अभी बोलो, अभी बोला, क्या बोला आपने मुझे? क्या बोला?
ಕ್ಯಾ ಬೋಲಾ?
हाँ, गाली गाली जो आपने वो बोला, वो क्या बोला आपने मुझे?
ಕನ್ನಡ ಮಾತಾಡು, ಕನ್ನಡ ಮಾತಾಡು, ಕನ್ನಡ ಮಾತಾಡು.
ಏ, ಕನ್ನಡ ಮಾತಾಡಪ್ಪ ಫಸ್ಟ್ ನೀನು.
ಕನ್ನಡ ಬರಲ್ವಾ?
ಆ
ಕನ್ನಡ ಮಾತಾಡು, ಕನ್ನಡ ಮಾತಾಡಪ್ಪ.
ಕನ್ನಡ ಕನ್ನಡ ಮಾತಾಡು.
ಕನ್ನಡದವ್ರೆ ನಾವು
ಹಾ,
ಸರ್, ನೀವು, ನಾನು ಅವ್ರಿಗೆ ಹೇಳ್ತಾ ಇರೋದು, ನೀವು ನಿಮ್ಗಲ್ಲ, ನಾನು ಅವ್ರಿಗೆ ಹೇಳ್ತಾ ಇರೋದು.
ಇಲ್ಲಿಯವರೇ. ಸರಿ ಆಯ್ತು, ನಮ್ ಟೀಮೇ ಸರಿ ಆಯ್ತು, ಕನ್ನಡನೇ ಮಾತಾಡ್ತಿದ್ವಿ. ಯಾಕೆ ರೈಸ್ ಏನಕ್ಕೆ ಆಗ್ತಾ ಇಲ್ಲ ಕನ್ನಡನ?
ಆಯ್ತು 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 ಆಯ್ತು
ಆಯ್ತು, ರೈಸ್ ಏನಕ್ಕೆ ಆಗ್ತಾ ಇಲ್ಲ?
ಆಯ್ತು.
ಏನಪ್ಪ
ಗೇಟ್ ಓಪನ್ ಮಾಡಿ,
ಕನ್ನಡನೇ ಮಾತಾಡ್ತಾ ಇದೀವಲ್ಲ.
ರೈಸ್ ಏನಕ್ಕೆ ಆಗ್ತಾ ಇದೀವಿ ಅಂತಂದ್ರೆ ಫೋಟೋ ವಿಡಿಯೋ ತೆಗಿತಾ ಇದ್ದಾನೆ, ಏನಕ್ಕಪ್ಪ ಅಂತ ಕೇಳಿದ್ವಿ.
ಗೇಟ್ ಓಪನ್ ಮಾಡಿ.
ಹಿಂದಿಲ್ ಮಾತಾಡುವ, let me complete.
ಸರಿ ಸರ್, ಆಯ್ತು, ಸರಿ, ಓಕೆ,
ಹಿಂದಿಲ್ ಮಾತಾಡು ಅಂತ ನಮ್ಗೇನ್ ಹೇಳೋಂಥದ್ದು, ನಮ್ಗೆ ಅಂತ ಕೇಳ್ಬೇಕು.
ಇಲ್ಲ ಸರಿ,
ಹಾ, ಅದನ್ನ ಹೇಳಿದ್ರೆ ಮುಗ್ದೋಯ್ತು. ಯಾಕೆ ರೈಸ್ ಆಗ್ತಾ ಇದ್ದೀರ ಅಂದ್ರೆ ಈ ಕನ್ನಡದಲ್ಲಿ ಮಾತಾಡಿದ್ರೆ ನಾವ್ಯಾಕೆ ರೈಸ್ ಆಗ್ಬೇಕು?
ಸರಿ ಸರಿ ಆಯ್ತು.
ಹಾ, ಮೀಡಿಯಾ ಪೀಪಲ್ಸ್ ಯಾವ ತರ ಕಾಣ್ಬೇಕು ಅನ್ನೋ ಒಂದು ಕಾಮನ್ ಸೆನ್ಸ್ ಇಲ್ಲ ಅಂತಂದ್ರೆ ಇನ್ನೇನ್ ಹೇಳ್ಬೇಕು? ಮಾತಾಡ್ತಾ ಇರೋ ರೀತಿ ಹೆಂಗಿದೆ?
ಇದಾರಲ್ಲ ಇವಾಗ ಅವ್ರೇನಾದ್ರು ಮಾತಾಡ್ತೀರಾ?
ಮಾತಾಡ್ತಾ ಇರೋ ರೀತಿ ಹೆಂಗಿದ್ಯಪ್ಪ?
ಇವಾಗ ಸೈಲೆಂಟ್ ಆಗಿದಾರಲ್ಲ, ಸರಿ ಸರಿ ಆಯ್ತು ಸರ್, ಸರಿ ಆಯ್ತು.
ಸೈಲೆಂಟ್ ಆಗಿ ಈಗಿದ್ರೆ ನೀನ್ ಬಂದಿದ್ಯಾ ಅಂತ ಸೈಲೆಂಟ್ ಆಗಿರೋದು. ಹೇಳ್ಬೇಕು, ಹೇಳ್ಬೇಕಪ್ಪ, ಹೇಳ್ಬೇಕು.
ಒಳಗಿದ್ದೆ, ಇವಾಗ ಹೇಳಿದ್ರು ಬಂದೆ.
ಅವ್ನ್ ಬಂದ್ ನಿಂತ್ಕೊಂಡ್ ಅಲ್ಲಿ ವಿಡಿಯೋ ಮಾಡೋದೇನು? ಏನಕ್ಕೆ ಕೇಳಿದ್ರೆ ಏನ್ ಅವ್ನ್ ಏನ್ ಮಾತಾಡ್ತಾ ಇರೋ ರೀತಿ ಹೆಂಗಿದೆ?
ಸರಿ ಸರ್, ಇವಾಗ ನಾನು ಮಾತಾಡ್ತೇನೆ. ಇವಾಗ ಇದನ್ನೇನಂತಾರೆ?
ನೀವ್ ಮಾತಾಡ್ತಾ ಇರೋದಕ್ಕೆ ನಮ್ಮ ಮಾತ್ ಹೆಂಗಿದೆ ರೀ?
ಇವಾಗ ಇದನ್ನೇನಂತಾರೆ?
ನೀವ್ ಮಾತಾಡ್ತಾ ಇರೋದಕ್ಕೆ ನಮ್ಮ ಮಾತ್ ಹೆಂಗಿದೆ?
ಆಯ್ತು ಆಯ್ತು, ಇವಾಗ ಬಂದ ಅದನ್ನೇ ತಾನೇ ಅವ್ರು ಸೈಲೆಂಟ್ ಆಗಿ ಅಂತ
ಅವ್ನಿಗೆ ಕರೆಕ್ಟ್ ಆಗಿ ಹೇಳಿ ಅವನ್ಗೆ. ಹಾ,
ಫಸ್ಟ್ ಅವ್ರನ್ನ ಕರ್ಕೊಂಡೋಗಿ ಆ ಕಡೆ, ಕನ್ನಡ ಮಾತಾಡಲ್ಲ ಅವ್ರು ಕರ್ಕೊಂಡೋಗಿ ಆ ಕಡೆ.
ಹೇಳಿದ್ದು.
ದೊಡ್ಡ ಲಾಡ್ ತರ ಮಾತಾಡ್ತಾ ಇದ್ದಾನ ಅವನು. ಇಲ್ಲಿ ಕನ್ನಡದಲ್ಲಿ ಇವ್ರು ಮಾತಾಡ್ತಾ ಇದಾರಲ್ಲ, ಇವ್ರು ಮಾತಾಡ್ತಾ ಇರೋದು ಕರೆಕ್ಟ್ ಆಗಿ.
ನೀವು ನೀನು ನೀನು ಅನ್ನೋದೆಲ್ಲ ಬೇಕಾಗಿಲ್ಲ, ಆಯ್ತಾ?
ಏ, ಕರ್ಕೊಂಡು ಹೋಗ್ರಿ ಅವ್ನ. ಆಯ್ತು ರೀ, ಅವ್ನ್ ಹಿಂದಿ ಬರ್ತದ ಮತ್ತೆ ಕನ್ನಡ ಬರವಲ್ರಿ ಅವ್ನಿಗೆ.
ಹಾ, ನೀನು ಅದು ಇದು ಅವೆಲ್ಲ ಬೇಡ.
ಮಾಡ್ಕದ ಇದ್ರ ಮಾಡ್ಕೊಳ್ರಿ.
ಹಾ, ನೀವು ಅದನ್ನ ಮಾತಾಡಿ, ಆಯ್ತಾ? ನಾವು
ಆಯ್ತು ಮಾಡ್ರಿ.
ಆಯ್ತು ಬಿಡಪ್ಪ.
ಮರ್ಯಾದೆ ಕೊಟ್ಟೆ ಮಾತಾಡ್ತಾ ಇದೀವಿ, ಆಯ್ತಾ?
ಕನ್ನಡ ಮಾತಾಡಕ್ ಹೇಳಿ ಫಸ್ಟ್ ಅವ್ರಿಗೆ, ಆಮೇಲೆ ಮಿಕ್ಕಿದ್ ಆಯ್ತು
ಆಯ್ತು ಮಾಡ್ರಿ.
ಮರ್ಯಾದೆ ಕೊಟ್ಟೆ ಮಾತಾಡ್ತಾ ಇವಾಗ ನಾನ್ ಬೇರೆ ಭಾಷೆಯಲ್ಲಿ ಮಾತಾಡ್ತಾ ಇಲ್ಲ, ಕನ್ನಡದಲ್ಲಿ ಮಾತಾಡ್ತಾ
ಬಿಡು, ಆಯ್ತು, ಅದೇನ್ ನೋಡೋಣ ಬಿಡು. ನಾನ್ ಹೇಳ ಅರ್ಥ ಆಯ್ತಿದ್ಯಾ? ನಿಮ್ ಬಿಡು.
ಏ,
ಇದೀವಿ ತಾನೆ?
ನೀನಲ್ಲ ನಾನು ಕೇಳ್ತಿರೋದು, ಅವ್ರನ್ನ
ನಿಂದಲ್ಲಪ್ಪ, ನಿಂದ ಯಾರು ಮಾತಾಡ್ತಾ
ಅವನು ನನ್ನ ಟೀಮೇ,
ಕನ್ನಡ ಮಾತಾಡಕ್ ಹೇಳಿ ಫಸ್ಟ್.
ಇಲ್ಲಪ್ಪ, ಅವ್ನ್ಗೆ ಹೇಳ, ಅವ್ನ್ಗೆ ಅವನಿಗೆ ಹೇಳು.
ಅದಕ್ಕೆ ನಾನು ಬಂದು ಮಾತಾಡ್ತಾ ಇನ್ನಲ್ವಾ? ಇವಾಗ ಕನ್ನಡದಲ್ಲೇ ಮಾತಾಡ್ತಾ ಇದ್ದಾನೆ.